ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ಈ ಬಾರಿಯ ಲೋಕಸಭಾ ಚುನಾವಣೆಯ ಅಖಾಡದಲ್ಲಿ ಹೃದಯ ತುಂಬ ಹೊಡ್ಕೋತಾ ಇದೆ, ಹೃದಯ ಮಿಡಿತಾ ಇದೆ. ಅಂದರೆ ಬಹಳಷ್ಟು ಭಾವನಾತ್ಮಕ ವಿಚಾರಗಳನ್ನ ಎಳ್ತರ್ತಾ ಇದ್ದಾರೆ. ಯಾರ್ಯಾರು? ಡಿ ಕೆ ಶಿವಕುಮಾರ್ ಅವ್ರು ಮಾತಾಡಿದ್ದಾರೆ, hdkumaraswamy ಅವ್ರು ಮಾತಾಡಿದ್ದಾರೆ, ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವ್ರ ಬಾಯಿಂದನೂ ಬಂದಿದೆ. ಏ ಅವರೆಲ್ಲ ಹಂಗೆ ಮಾತಾಡಲ್ಲ ಅನ್ಬೋದು ನೀವು, ನಾನು ವಿಡಿಯೋ ಹಾಕಿ ತೋರಿಸ್ತೀನಿ, ಸುಮ್ಮನೆ ಹೇಳೋದಿಲ್ಲ. ಅವರೂ ಸಹ ಭಾವನಾತ್ಮಕ ವಿಚಾರಗಳನ್ನ ತಂದಿದ್ದಾರೆ, ಅದಕ್ಕೆ ಬೇರೆಯದೇ ಆಯಾಮ ಕೊಟ್ಟಿದ್ದಾರೆ, that's different, but ಅವ್ರ ಬಾಯಿಂದ ಬಂದಿದೆ. ಹಾಗೆ ಡಿ ಕೆ ಸುರೇಶ್ ಅವರು, ಸುಮಲತಾ ಅವರು, ಅಷ್ಟೇ ಯಾಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ತಿರುಗೇಟು ಕೊಡುವಾಗ ಅದೇ ಭಾವನಾತ್ಮಕ ಅಸ್ತ್ರವನ್ನೇ ಪ್ರಯೋಗ ಮಾಡಿದ್ದಾರೆ. ಯಾರಿಗೆ ತಿರುಗೇಟು ಕೊಡುವಾಗ? ಎಚ್ ಡಿ ದೇವೇಗೌಡರಿಗೆ. ಹಾಗಾದರೆ ದೇವೇಗೌಡರು ಏನು ಹೇಳಿದ್ರು ಭಾವನಾತ್ಮಕ ವಿಚಾರ? ಎಸ್, ಅದನ್ನು ಹೇಳ್ತೀನಿ ನಾನು ನಿಮಗೆ. ನರೇಂದ್ರ ಮೋದಿಯವರು ಕೂಡ ಅಕ್ಷರಶಃ ಬರೀ ಭಾವನಾತ್ಮಕ ವಿಚಾರ ಪ್ರಸ್ತಾವ ಮಾಡೋದಲ್ಲ, ಭಾವುಕರಾಗಿ ಕಣ್ಣೀರೇ ಹಾಕಿದ್ದಾರೆ. ಇದೇ ಚುನಾವಣೆಯ ವಿಷಯ ಹೇಳ್ತಿರೋದು ನಾನು, ಹಳೇದೆಲ್ಲ ಅಲ್ಲ. ಈಗ ನಾವೇನು ನೋಡ್ತಾ ಇದೀವಲ್ಲ ಎಲೆಕ್ಷನ್, ಇದೇ ಎಲೆಕ್ಷನ್ದು ಇಷ್ಟೂ ಜನರ ಭಾವನಾತ್ಮಕ ವಿಚಾರಗಳು, ಅದರಲ್ಲೂ ಅವರ ಬೆಂಬಲಿಗರೆಲ್ಲ ಮಾಡ್ತಿರೋದಂತೂ ನೀವು ನೋಡಿಬಿಟ್ರೆ ಏನು ಹೇಳ್ತೀರೋ ಏನೋ, ಎಲ್ಲಿ ನೋಡಿದ್ರು ಹೃದಯ, ಅದ್ರ ಎದುರುಗಡೆ ಒಂದು ಬಂಡೆ ಇರಲಿ, ಅದಕ್ಕೆಲ್ಲ ಬರ್ತೀನಿ. ಈಗ ರಾಜಕೀಯ ನಾಯಕರು ಯಾವ್ಯಾವ ರೀತಿಯ ಭಾವನಾತ್ಮಕ ವಿಚಾರಗಳನ್ನ ಪ್ರಯೋಗ ಮಾಡಿದ್ದಾರೆ? ಎಸ್, ಒಬ್ಬೊಬ್ಬರ ಹೇಳಿಕೆಯನ್ನು ನಾವು ಉದಾಹರಣೆ ಕೊಟ್ಟು ಹೇಳ್ತಾ ಹೋಗ್ತೀನಿ ನೋಡಿ. ಮೊದಲು ನಾನು ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವ್ರದ್ದೇ ತಗೋತೀನಿ, ಯಾಕಂದರೆ ಎಲ್ಲರೂ ಏ ಅವ್ರು ಆ ರೀತಿಯೆಲ್ಲ ಮಾತನಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ನಂತರ ವಾದ ಮಾಡಿದ್ರು. ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರ ಬೆಂಬಲಿಗರು ಮಾಡ್ತಿರೋದು ಬಿಡಿ, ಭಾಳ ಇದೆ. ಈಗ ಅವರ ಸಪೋರ್ಟರ್ಸ್, ಅವ್ರನ್ನ ಇಷ್ಟಪಡೋರು ಅವರ ಜೊತೆಗೆ ಒಂದು ಹೃದಯದ ಚಿತ್ರವನ್ನು ಹಾಕಿ ಹೃದಯವಂತ ಅಂಥೇಳಿ ಬಿಂಬಿಸಿ, ಈ ಕಡೆ D K Shivakumar, D K Suresh ಅವರ ಪಕ್ಕ ಒಂದು ಬಂಡೆಯನ್ನು ಹಾಕಿ ಭಾಳ ಟ್ರಾಲ್ಸ್ ಆಗ್ತಾ ಇದೆ. ಅದು ಒಂದು ಕಡೆ. ಆದರೆ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ಏನಂದ್ರು, ದೆಹಲಿಗೆ ಹೋದಾಗ ಮಾತನಾಡ್ತಾ ಈ ಬಾರಿಯ ಚುನಾವಣೆ ಇದು ಧರ್ಮಯುದ್ಧ ಅಂತ ಹೇಳಿದ್ರು ಅವರು. ಧರ್ಮಯುದ್ಧ ಅಂತ ಕಾಯಿನ್ ಮಾಡಿದ್ರು. ಮತ್ತು ಪತ್ರಕರ್ತರು ಕೇಳಿದ್ರು ಅವ್ರನ್ನ, ಅದೇ ಅಂದರೆ ಧರ್ಮ ಅಂದರೆ ಧರ್ಮಯುದ್ಧ ಅಂದರೆ ಯಾವ ಅರ್ಥದಲ್ಲಿ ಅಂತ ಕೇಳಿದ್ರು. ಅದಕ್ಕೆ ಅವ್ರು ಕೊಟ್ಟ ಸ್ಪಷ್ಟನೆ ಏನು ಅಂದರೆ, ಒಂದು ಆರೋಗ್ಯಕರವಾದ ಸ್ಪರ್ಧೆ ನಂದು ಅನ್ನೋ ರೀತಿಯಲ್ಲಿ ಹೇಳಿದ್ರು. ಅಂದರೆ ಅಧರ್ಮದ ಕೆಲಸ ಮಾಡೋದಿಲ್ಲ, ಈ ಮಾತನ್ನೂ ಹೇಳಿದ್ರು ಅವರು. ನೋಡಿ, ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವ್ರು ಏನು ಹೇಳಿದ್ರು ನೀವೇ ನೋಡಿ.
ಅಂದ್ರೆ ಧರ್ಮ ಅಧರ್ಮದ ಬಗ್ಗೆ ನಾನು ಮಾತಾಡೋದಿಲ್ಲ.
ಧರ್ಮ ಯುದ್ಧ ಅಂದ್ರಿ ತಾವು.
ಧರ್ಮಯುದ್ಧ ಅಂದ್ರೆ ಆರೋಗ್ಯಕರವಾದಂಥ ಸ್ಪರ್ಧೆ. ಅಂದ್ರೆ it should be ಅಂದ್ರೆ ಧರ್ಮ ಅಧರ್ಮದ ಬಗ್ಗೆ ನಾನು ಮಾತಾಡೋದಿಲ್ಲ.
ಸರಿ sir, ಈಗ ಧರ್ಮ ಯುದ್ಧ ಅಂದ್ರಿ ತಾವು.
ಧರ್ಮಯುದ್ಧ ಅಂದ್ರೆ ಆರೋಗ್ಯಕರವಾದಂಥ ಸ್ಪರ್ಧೆ. ಅಂದ್ರೆ it should be.
ಸರಿ Sir, ಈಗ.
ಎಸ್, ಹೀಗೆ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ಆರೋಗ್ಯಕರವಾದ ಸ್ಪರ್ಧೆ, ಅಧರ್ಮ ಮಾಡೋದಿಲ್ಲ ಅಂತ ಹೇಳಿ ಧರ್ಮಯುದ್ಧ ಅಂತ ಹೇಳಿದ್ರು. ಅದಕ್ಕೆ ಡಿ ಕೆ ಶಿವಕುಮಾರ್ ಅವರು ಡೈರೆಕ್ಟ್ ಧರ್ಮಸ್ಥಳಕ್ಕೆ ಹೋಗ್ಬಿಟ್ರು. ಅಲ್ಲಿ ಹೋಗ್ಬಿಟ್ಟು ಧರ್ಮಯುದ್ಧ ಅಂತ ಹೇಳಿದ್ರಲ್ಲಪ್ಪ, ಅದಕ್ಕೆ ಧರ್ಮಸ್ಥಳಕ್ಕೆ ಬಂದಿದ್ದೀನಿ ಅಂತ ಹೇಳಿಕೆಯನ್ನು ಕೊಟ್ಟರು ಅವರು.
ಮತ್ತು ಬಹಳ ದೇವಸ್ಥಾನಗಳು ಬಹಳ ದೇವಸ್ಥಾನಗಳಿಗೆ ಹೋಗಿ ಬಂದರು ಬಿಡಿ. ಈ ಕಡೆ ಅವರ ಸಹೋದರ ಡಿ ಕೆ ಸುರೇಶ್ ಅವರು ಹೋದ ಕಡೆ ಬಂದ ಕಡೆ ಎಲ್ಲ ದೊಡ್ಡವ್ರು ಯಾರೇ ಕಂಡ್ರು ಕಾಲಿಗೆ ಬೀಳ್ತಾ ಇದ್ದಾರೆ. ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೆ ಹೋಗಿ ಕಾಲಿಗೆ ಬಿದ್ದರು, ಸಿ ಎಂ ಲಿಂಗಪ್ಪನವ್ರಿಗೆ ಕಾಲಿಗೆ ಬಿದ್ದರು, ಸ್ಟೇಜ್ ಮೇಲೆ ಸಿದ್ದರಾಮಯ್ಯನವ್ರಿಗೆ ಕಾಲಿಗೆ ಬಿದ್ದರು, ಶ್ರೀಗಳಿಗೆ ಕಾಲಿಗೆ ಬಿದ್ದರು, ದೊಡ್ಡವರು ಅಂತ ಯಾರೇ ಕಾಣಿಸಿದ್ರು ಕಾಲಿಗೆ ಬೀಳ್ತಾ ಇದ್ದಾರೆ. ಇದು ಈ ಬಾರಿಯ ಪರಿವರ್ತನೆ ಆಗಲಿ, ತುಂಬ ಒಳ್ಳೆಯದು, ಒಳ್ಳೆಯ ಪರಿವರ್ತನೆ. ಅದ್ರ ಜೊತೆಗೆ ಅವರು ಒಂದು ಹೇಳಿಕೆ ಕೊಟ್ಟರು, ಅವರು ಕೊಟ್ಟರು, ಡಿ ಕೆ ಶಿವಕುಮಾರ್ ಅವರು ಕೊಟ್ಟರು. ಕೊರೋನಾ ಟೈಮಲ್ಲಿ ಜನರ ಹೆಣ ಬೀಳೋವಾಗ ಬೆಂಗಳೂರು ಗ್ರಾಮಾಂತರದಲ್ಲಿ ಎಲ್ಲಿ ಹೋಗಿದ್ರು ಕುಮಾರಸ್ವಾಮಿಯವರು ಅಂತ ಕೇಳಿದ್ರು ಅವರು. ಅಂದರೆ ಕೊರೋನಾ ಟೈಮಲ್ಲಿ ಏನು ಜನರ ಜೀವ ಹೋಯ್ತಲ್ಲ, ಜನ ಸಂಕಷ್ಟಕ್ಕೆ ಸಿಲುಕಿದ್ರಲ್ಲ, ಆ ವಿಚಾರವನ್ನು ಪ್ರಸ್ತಾಪಿಸಿ ಆಗ ಕುಮಾರಸ್ವಾಮಿಯವರು ಎಲ್ಲಿದ್ದರು ಅನ್ನೋ ಪ್ರಶ್ನೆಯನ್ನು ಮುಂದಿಟ್ಟರು. ಅದಕ್ಕೆ ಕುಮಾರಸ್ವಾಮಿಯವರು ಉತ್ತರನೂ ಕೊಟ್ಟಿದ್ದಾರೆ. ಸ್ವಾಮಿ, ನಾವು ಹೆಣ ಬೀಳಕ್ಕೆ ಬಿಡಲಿಲ್ಲ ಆವಾಗ, ನಾನು ಚನ್ನಪಟ್ಟಣದ ಶಾಸಕ, ಅನಿತಾ ಕುಮಾರಸ್ವಾಮಿಯವರು ಅವಾಗ ರಾಮನಗರದ ಶಾಸಕಿಯಾಗಿದ್ದರು, ನಾವು ಜನರ ಜೀವ ಉಳಿಸುವಂಥ ಕೆಲಸ ಮಾಡಿದ್ದೀವಿ. ಅವರೇನೋ ಹೇಳಿದ್ರಲ್ಲ ಹೆಣ ಹೊರಕ್ಕೆ ಹೋದ್ವಿ ನಾವು ಅಂತೇಳಿ, ನಾವು ಹೆಣ ಬೀಳಕ್ಕೆ ಬಿಡಲಿಲ್ಲ ಅನ್ನೋ ಮಾತನ್ನ ಕುಮಾರಸ್ವಾಮಿಯವರು ಹೇಳಿದ್ದಾರೆ. ದೇವೇಗೌಡರು ಸಿದ್ದರಾಮಯ್ಯ ದುರಹಂಕಾರಿ, ಗರ್ವದಿಂದ ವರ್ತಿಸ್ತಾನೆ ಅಂತೆಲ್ಲ ಮಾತನಾಡಿದ್ರು. ಅದಕ್ಕೆ ಸಿದ್ದರಾಮಯ್ಯನವರು ಅದೇ ರೀತಿಯಲ್ಲಿ ಉತ್ತರ ಕೊಟ್ಟರು. ನನ್ನದು ದುರಹಂಕಾರ ಅಲ್ಲ, ಕನ್ನಡಿಗನ ಸ್ವಾಭಿಮಾನ ಅಂತ ಹೇಳಿದ್ರು. ಅಲ್ಲಿ ಅಸ್ಮಿತೆಯ ವಿಷಯ ತಂದ್ಬಿಟ್ರು ಅವರು. ನಮ್ಮ ನಾಡಿನ ಅಸ್ಮಿತೆ, ಸ್ವಾಭಿಮಾನ, ಕನ್ನಡಿಗರು ಇಂಥ ವಿಚಾರವನ್ನು ತಂದರು. ಆ ಮೂಲಕ ಭಾವನಾತ್ಮಕ ವಿಚಾರಕ್ಕೆ ಅದೇ ಪ್ರತ್ಯಸ್ತ್ರವನ್ನು ಸಿದ್ದರಾಮಯ್ಯನವರು ಪ್ರಯೋಗ ಮಾಡಿದ್ರು. ಈ ಕಡೆ ಡಿ ಕೆ ಸುರೇಶ್ ಅವರು ನೀವು ನೋಡಿದ್ರಿ, ನಾಮಪತ್ರ ಸಲ್ಲಿಕೆ ಮಾಡ್ಲಿಕ್ಕೆ ಹೋಗುವಾಗ ಕನ್ನಡ ಬಾವುಟದ್ದೇ ಪೇಟ, ಕನ್ನಡದ ಬಾವುಟದ ಬಣ್ಣದ್ದೇ ಶಾಲು, ಸಂಪೂರ್ಣ ಕನ್ನಡಮಯ. ಅಂದರೆ ಪ್ರಾದೇಶಿಕತೆ, ಸ್ಥಳೀಯತೆ ಈ ವಿಚಾರವನ್ನು ಮುಂದಿಟ್ಟು ಜನರಿಗೆ ಮೋದಿಯವ್ರ ಕಡೆ, ಅಮಿತ್ ಶಾ ಕಡೆ ನೋಡಬೇಡಿ, ಮೋದಿ ಮೋದಿ ಅಂತ ಹಿಂದೆ ಹೋಗಬೇಡಿ, ನಾವು ನಿಮ್ಮ ಜೊತೆ ಇರಬೇಕು ಅನ್ನುವಂಥ ಸಂದೇಶ ಕೊಡುವಂಥ ಪ್ರಯತ್ನವನ್ನು ಅವ್ರು ಮಾಡ್ತಾ ಇದ್ದಾರೆ. Once again emotional card. ಇನ್ನು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ತಮಿಳುನಾಡಿನ ಸೇಲಂನಲ್ಲಿ ಭಾಷಣ ಮಾಡುವಾಗ ಹತ್ತು ವರ್ಷದ ಹಿಂದೆ ತಮಿಳುನಾಡಿನ ಬಿ ಜೆ ಪಿ ಸಂಘಟನೆಯಲ್ಲಿ ಕೆಲಸ ಮಾಡ್ತಾ ಇದ್ದಂಥ ಆಡಿಟರ್ ರಮೇಶ್ ಅನ್ನೋರ ಹತ್ಯೆ ಆಗಿತ್ತು. ಅದನ್ನು ನೆನೆಸ್ಕೊಂಡು ಲಿಟ್ರಲಿ ಕಣ್ಣೀರು ಹಾಕಿದ್ರು ಅವರು. ಭಾಷಣ ಸ್ವಲ್ಪ ಸ್ಟಾಪೇ ಮಾಡಿಬಿಟ್ರು, ಭಾವುಕರಾಗ್ಬಿಟ್ಟು ಭಾಷಣವನ್ನು ನಿಲ್ಲಿಸೇ ಬಿಟ್ರು. ಹೀಗೆ ಎಲೆಕ್ಷನ್ ಅಖಾಡದಲ್ಲಿ ಭಾವನಾತ್ಮಕ ವಿಚಾರಗಳು, ಹೃದಯ ಮಿಡಿಯುವ ಹೃದಯ, ಕಣ್ಣೀರ ಧಾರೆ ಎಲ್ಲವೂ ಕೂಡ ಧಾರಾಕಾರವಾಗಿ ಹರಿತಾ ಇರೋದನ್ನು ನಾವು ನೋಡ್ತಾ ಇದ್ದೀವಿ. ಆದರೆ ಈ ಭಾವನಾತ್ಮಕ ವಿಚಾರಗಳು ಮತವನ್ನು ತಂದು ಕೊಡುತ್ತಾ? ನಿಮ್ಮ ಪ್ರಕಾರ ಈ ಎಮೋಷ್ನಲ್ ಕಾರ್ಡ್ ವೋಟ್ ತಂದು ಕೊಡುತ್ತಾ? ವರ್ಕ್ ಆಗುತ್ತಾ ಎಮೋಷ್ನಲ್ ಇಶ್ಯೂ? ನಾನಂತೂ ಆಗೋದೇ ಇಲ್ಲ ಅಂತ ಒಪ್ಪೋದಿಲ್ಲ. ಯಾಕಂದರೆ ಲಾಸ್ಟ್ ಟೈಮ್ ನೋಡಿ, ಸುಮಲತಾ ಅವ್ರು ಗೆಲ್ಲಬೇಕಿದ್ರೆ ಕಾರಣ ಏನು ಹೇಳಿ? ಅಂಬರೀಷ್ ಅವರು ನಿಧನ ಹೊಂದಿದ್ರು, ಅಂಬರೀಷ್ ಅವರಿಗಾಗಿ ಸುಮಲತಾ ಅವ್ರನ್ನ ಗೆಲ್ಲಿಸಿದ್ರು. ಈ ರೀತಿ ಬಹಳಷ್ಟು ಉದಾಹರಣೆಯನ್ನು ನಾವು ನೋಡಿದ್ದೀವಿ. ಕಣ್ಣೀರು ಬಹಳಷ್ಟು ಬಾರಿ ವರ್ಕ್ ಆಗುತ್ತೆ, ಅದೇ ಕಾರಣಕ್ಕಾಗಿ ರಾಜಕಾರಣಿಗಳು ಕಣ್ಣೀರು ಹಾಕ್ತಾರೆ. ನಿಮ್ಮ ಪ್ರಕಾರ ಈ ಬಾರಿ ಏನು ಭಾವನಾತ್ಮಕ ವಿಚಾರಗಳನ್ನ ಪ್ರಸ್ತಾವ ಮಾಡ್ತಾ ಇದ್ದಾರಲ್ಲ, ಹೃದಯದ ವಿಚಾರ, ಕಣ್ಣೀರ ವಿಚಾರ, ಸಾವಿನ ವಿಚಾರ, ವಿಷದ ವಿಚಾರ, ಕೊರೋನಾ ಹೆಣದ ವಿಚಾರ, ಇವೆಲ್ಲ ಓಟನ್ನು ತಂದುಕೊಡುತ್ತಾ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.